ಹಾಯ್ ಎಲ್ರಿಗೂ ನಮಸ್ಕಾರ, welcome back to Rishu cooking vlogs. ನಮ್ಮಮ್ಮ ನನಗೆ ಒಂದು ಸ್ವಲ್ಪ ಟಿಪ್ಸ್ನ ಶೇರ್ ಮಾಡಿದ್ದಾರೆ, ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಯೂಸ್ಫುಲ್ ಅನಿಸಿದ್ರೆ ವೀಡಿಯೋನ ಲೈಕ್ ಮಾಡಿ. ಮೊದಲನೇ ಟಿಪ್ಸ್ ಏನಂದರೆ, ನೈಟು ಮಲ್ಕೊಬೇಕಾದ್ರೆ ಕಿಚನಲ್ಲಿ ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಸೀಟ್ಬೇಕು. ಮತ್ತು ನಾವು ಮಾಡಿರೋ ಅಂಥ ಅಡುಗೆನ ಸ್ವಲ್ಪ ಸ್ವಲ್ಪ ಮಿಗಿಸ್ಬೇಕಂತೆ, ಎಲ್ಲ ನೀಟಾಗಿ ಖಾಲಿ ಮಾಡಿ ತೊಳಿಬಾರ್ದು. ಯಾಕಂದರೆ ರಾತ್ರಿ ಹೊತ್ತು ಅನ್ನಪೂರ್ಣೇಶ್ವರಿ ಅಮ್ಮ ಸಂಚಾರಕ್ಕೆ ಬರ್ತಾರಂತೆ, ಅವ್ರಿಗೆ ಊಟ ಇಲ್ಲ ಅಂತ ವಾಪಸ್ ಹೋಗಬಾರ್ದು. ಸೊ ಹಾಗಾಗಿ ನಾವು ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಸ್ವಲ್ಪ ಸ್ವಲ್ಪ ಊಟನ ಇಡಬೇಕು. ಆರೋಗ್ಯ ದೃಷ್ಟಿಲೂ ನಮಗೆ ಒಳ್ಳೆಯದು, ಯಾಕಂದರೆ ಜಿರಳೆ ಎಲ್ಲ ಬರಲ್ಲ. ಮತ್ತು ಕಿಚನ್ಗೆ ಬೆಳಗ್ಗೆ ಬಂದ ತಕ್ಷಣ ನಮಗೆ ಖುಷಿ ಆಗುತ್ತೆ ಕಿಚನಲ್ಲಿ ಏನಾನ ಪ್ರಿಪೇರ್ ಮಾಡಬೇಕು ಅಂತ. ಸೊ ಹಾಗಾಗಿ ಕಿಚನಲ್ಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಮತ್ತು ಬೆಳಗ್ಗೆ ಎದ್ದ ಮೇಲೆ, ಇದು ಸೆಕೆಂಡ್ನೇ ಟಿಪ್ಸು, ಬೆಳಗ್ಗೆ ಎದ್ದ ಮೇಲೆ ನಾವು ಬೆಡ್ ಸ್ಪ್ರೆಡ್ನೆಲ್ಲ ಹಂಗಂಗೆ ಬಿಟ್ಬಿಡ್ತೀವಿ, ಹಾಗೆಲ್ಲ ಬಿಡಬಾರ್ದು. ಯಾಕಂದರೆ ರೂಮು, ಹಾಲು, ಕಿಚನ್ನು ಎಲ್ಲ ನೀಟಾಗಿದ್ರೇ ಅಲ್ವಾ ಲಕ್ಷ್ಮೀ ದೇವಿಗೂ ಖುಷಿಯಾಗಿ ಮನೆಗೆ ಹೋಗಬೇಕು ಅನ್ಸೋದು. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಬೆಡ್ ಸ್ಪ್ರೆಡ್ ಎಲ್ಲ ನೀಟ್ ಮಾಡಿ, ಬ್ಲಾಂಕೆಟ್ಸ್ ಎಲ್ಲ ಮಡಚಿ, ರೂಮೆಲ್ಲ ನೀಟಾಗಿ ಕಸ ಗುಡಿಸ್ಕೊಬೇಕು. ನೋಡಿ, ನೀಟಾಗಿ ಮಾಡ್ಕೊಬೇಕು. ಮತ್ತು ಕಸ ಗುಡಿಸ್ಬೇಕಾದ್ರೂ ಅಷ್ಟೇ, ಇದು ಬಂದು ಮೂರನೇ ಟಿಪ್ಸು. ಏನಂದರೆ, ಕಸ ಗುಡಿಸ್ಬೇಕಾದ್ರೆ ನಾವು ಒಳಗಡೆಯಿಂದ ಹೊರಗಡೆಗೆ ಕಸ ಗುಡಿಸ್ಬೇಕಂತೆ. ಬೆಳಗ್ಗೆ ಎದ್ದಿರೋ ಕಸ ಬಂದು ಶನಿ ಕಸ ಅಂತಾರೆ. ಸೊ ಹಾಗಾಗಿ ಮೇನ್ ಡೋರ್ ಇರುತ್ತಲ್ಲ, ಅಲ್ಲಿಗೆ ಕಸ ತಳ್ಳಿ ಅಲ್ಲಿ ಕಸ ತೊಗೊಬೇಕು. ಸಂಜೆ ಟೈಮಲ್ಲಿ ನಾವು 5 ಓ ಕ್ಲಾಕಿಗೆ ಏನನ್ನ ಕಸ ಗುಡಿಸ್ತೀವಿ ಅಂದರೆ ಅದು ಲಕ್ಷ್ಮಿ ಕಸ, ಅದನ್ನು ಒಳಗಡೆಯಿಂದ ಹೊರಗಡೆ ಕಳಿಸ್ಬಾರ್ದು. ಹೊರಗಡೆಯಿಂದ ಒಳಗಡೆ ಅಂದರೆ ಮೇನ್ ಡೋರಿಂದ ಕಸ ಗುಡಿಸ್ಕೊಂಡು ಬಂದು ಒಳಗಡೆಗೆ ಎತ್ಕೊಬೇಕು. ಯಾಕಂದರೆ ಅದು ಲಕ್ಷ್ಮಿ ಕಸ, ಲಕ್ಷ್ಮಿ ಈಚೆ ಕಳಿಸ್ಬಾರ್ದು ಅಂತ. ಬೆಳಗ್ಗೆ ಬಂದು ಶನಿ ಕಸ, ಅದು ಈಚೆ ಕಳಿಸ್ಬೇಕು ಅಂತ ದೊಡ್ಡೋರು ಹೇಳ್ತಾಯಿದ್ರು. ನಾನು ಅದೇ ಪಾಲಿಸ್ತಾ ಇದ್ದೀನಿ, ನಿಮಗೂ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಪೊರಕೆಗೆ ಅದರದ್ದೇ ಆದ ಗೌರವ, ಸ್ಥಾನ, ಮಾನ ಅನ್ನೋದಿರುತ್ತೆ. ಈ ಥರ ಎಲ್ಲ ನಿಲ್ಲಿಸೋದು, ಹಿಂಗೆ ಉಲ್ಟಾ ಮಾಡಿ ನಿಲ್ಲಿಸೋದು, ಸ್ಟ್ರೈಟಾಗಿ ನಿಲ್ಲಿಸೋದು, ಹಾಗೆಲ್ಲ ಮಾಡಬಾರ್ದು. ಯಾರಿಗೂ ಕಣ್ಗೂ ಬೀಳ್ದಿದ್ದಂಗೆ ಮಲಗಿಸಿ ಸೋಫಾ ಅಡಿಲೋ ತಪ್ಪಿದ್ರೆ ದಿವಾನ ಅಡಿಲೋ ಎಲ್ಲನ ಬಚ್ಚಿಡ್ಬೇಕಂದ್ರೆ, ಯಾಕಂದರೆ ಅದು ಲಕ್ಷ್ಮಿ ಅಮ್ಮ ಅಂತೆ, ಬೇರೆಯವ್ರು ಬಂದು ನಮ್ಮ ಲಕ್ಷ್ಮಿನ ನೋಡಬಾರ್ದಂತೆ. ಹಾಗಾಗಿ ನಮಗೆ ಅದನ್ನು ಹೇಳಿದರು, ಸೊ ಅದನ್ನು ಹೇಳ್ತಾ ಇದ್ದೀನಿ. ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರದಲ್ಲಿ ಈ ಥರ ಧೂಳು ತೆಗೆಯೋದು, ಜಾಡ ಹಿಡಿಯೋದು ಅದೆಲ್ಲ ಮಾಡಬಾರ್ದು. ಮತ್ತು ಜೇಡರ್ ಬಳೆ ಮನೇಲಿ ಕಟ್ಟಬಾರ್ದಂತೆ. ಸೊ ಹಾಗಾಗಿ ಸಂಡೇ ಸಂಡೇ ವೀಕ್ಲಿ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಅವಾಗವಾಗ ಅಂದರೆ ಮಂಗಳವಾರ, ಶುಕ್ರವಾರ ಎಲ್ಲ ಕ್ಲೀನ್ ಮಾಡಬಾರ್ದು, ಬಲೆ ಎಲ್ಲ ತೆಗಿಬಾರ್ದು, ಅಂದರೆ ಜೇಡರ್ ಬಲೆ ಎಲ್ಲ ತೆಗಿಬಾರ್ದು.
ಪೊರ್ಕೆನ ನೀಟಾಗಿ ಎತ್ತಿಟ್ಕೊಬೇಕು. ಮತ್ತು ಸಂಜೆ ಒಂದು 5 o'clock ಮೇಲೆ ಗೋಧೂಳಿ ಲಗ್ನ ಅಂತ ಬರುತ್ತಲ್ಲ, ಅಲ್ಲಿ ನಾವು ಹಾಲು, ಮೊಸರು, ಬೆಲ್ಲ, ಬೇಳೆ ಅದು ಯಾವುದನ್ನು ಬೇರೆಯವ್ರಿಗೆ ಕೊಡಬಾರ್ದು. ಯಾಕಂದರೆ ಅವೆಲ್ಲ ನಮಗೆ ಲಕ್ಷ್ಮಿ ಸ್ವರೂಪ. ಮತ್ತು ಮನೇಲಿ ಹುಣ್ಸೆಹಣ್ಣು, ಉಪ್ಪು, ಅರಶಿನ ಇವೆಲ್ಲನೂ ಪಿಂಗಾಣಿಲಿ ತಪ್ಪಿದ್ರೆ ಗ್ಲಾಸಲ್ಲಿ ಇಟ್ಕೋಬೇಕಂತೆ. ಪ್ಲಾಸ್ಟಿಕ್ನ ತುಂಬ ಯೂಸ್ ಮಾಡಬೇಡಿ, ಪಿಂಗಾಣಿ ತಪ್ಪದೆ ಗ್ಲಾಸಲ್ಲಿ ಇಟ್ಕೋಬೇಕು. ಸೊ ಹಾಗಾಗಿ ನಾನು ಉಪ್ಪು, ಹುಣ್ಸೆಹಣ್ಣು, ಅರ್ಶಿಣನೆಲ್ಲ ಈ ಥರ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಟಿಪ್ಸ್ ಏನಂತಂದರೆ, ಎಣ್ಣೆ ಮತ್ತು ಉಪ್ಪು ಎರಡೂ ಒಂದೇ ದಿನ ತರಬಾರ್ದು ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ತೊಗೊಂಬರಲ್ಲ. ಉಪ್ಪನ್ನ ಯಾವತ್ತು ನಾನು ಶುಕ್ರವಾರ ಗುರುವಾರ ತೊಗೊಂಬಂದರೆ ಭಾನುವಾರ ಶನಿವಾರ ಹಂಗೆ ಎಣ್ಣೆ ತೊಗೊಂಬರ್ತೀನಿ. ಮತ್ತು ನಿಂತಿರೋ ಗಡಿಯಾರ ಮನೇಲಿರಬಾರ್ದಂತೆ. ನಮ್ಮ ಟೈಮ್ ಯಾವಾಗಲೂ ಓಡ್ತಾನೆ ಇರಬೇಕು, ನಮ್ಮ ಟೈಮ್ ಚೆನ್ನಾಗಿರಬೇಕು ಅಂದರೆ ಈ ಥರ ಚಿಕ್ಕ ಚಿಕ್ಕ ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು. ಮತ್ತು ನೈಟ್ ಮಲ್ಕೊಬೇಕಾದ್ರೆ ಮನೆ ಪೂರಾ ಕತ್ಲು ಮಾಡಬಾರ್ದು. ನಾನು ಫಸ್ಟೇ ಹೇಳಿದ್ದೀನಿ, ದೇವ್ರುಗಳು ಸಂಚಾರಕ್ಕೆ ಬರ್ತಾರೆ. ಸೊ ಹಾಗಾಗಿ ಒಂದು ಚಿಕ್ಕ 0 ಕ್ಯಾಂಡ್ಲು ಬಲ್ಪನ ಹಾಕಿ ಮನೇಲಿ ಬೆಳಕು ಅನ್ನೋದು ಇರಬೇಕು. ಸೊ ಇದೆಲ್ಲ ಚಿಕ್ಕ ಚಿಕ್ಕ ಟಿಪ್ಸು. ಮತ್ತು ಮನೆ ಹೊರಸ್ಬೇಕಾದ್ರೆ ಸ್ವಲ್ಪ ಅರಿಶಿನ, ಉಪ್ಪು, ಗಂಜಲ ಅಂದರೆ ಗೋಮೂತ್ರ ಹಾಕಿ ಮನೆನ ಹೊರಸ್ಬೇಕಂತೆ ಶುಕ್ರವಾರ ಮಂಗಳವಾರ. ಸೊ ಹಾಗಾಗಿ ನಾನು ಈ ಎಲ್ಲ ಟಿಪ್ಸ್ನು ಫಾಲೋ ಮಾಡ್ತಾಯಿದ್ದೀನಿ. ಇದೆಲ್ಲ ಟಿಪ್ಸು ನಮಗೊಂಥರ ಪಾಸಿಟಿವ್ ಇದ್ದಂಗೆ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ಇವತ್ತು ಫ್ರೈಡೇ ಆಗಿರೋದ್ರಿಂದ ದೇವ್ರ ಸಾಮಾನೆಲ್ಲ ನಾನು ಅಂದರೆ ದೀಪ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಮನೇಲಿ ಮೇಯ್ನು ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಯಾವಾಗಲೂ ಸ್ಥಿರವಾಗಿರಬೇಕು ಅಂದರೆ ನಿಮ್ಮ ಮೇಯ್ನ್ ಎಂಟ್ರೆನ್ಸ್ ಏನಿರುತ್ತೆ ಅಂದರೆ ಹೊಸ್ಲು ಏನಿರುತ್ತೆ ಅದಕ್ಕೆ ಅರಿಶಿನ, ಕುಂಕುಮ, ರಂಗೋಲಿ ಹಾಕಿ ಪುಟ್ಟದೆರಡು ದೀಪ ಹಚ್ಚಿ ಲಕ್ಷ್ಮೀ ದೇವಿನ ಆಹ್ವಾನ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ಥರ ಸಮೃದ್ಧಿಯಾಗಿ ಇರಬೇಕು, ನಮ್ಮ ಮನೆ ಲಕ್ಷ್ಮಿ ಸ್ಥಿರವಾಗಿರಬೇಕು ಅಂದರೆ ಈ ಟಿಪ್ಸ್ ಮೇಯ್ನ್ ಫಾಲೋ ಮಾಡಬೇಕು. ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಈ ಥರ ಬಾಗಿಲಿಗೆ ಅರ್ಶಿನ, ಕುಂಕುಮ, ರಂಗೋಲಿ ಎಲ್ಲ ಇಟ್ಟು ಒಂದೆರಡು ಪುಟ್ಟು ದೀಪ ಹಚ್ಚಿ ಲಕ್ಷ್ಮೀ ದೇವಿನ ಆಹ್ವಾನ ಮಾಡ್ಕೊಬೇಕು. ನೋಡಿದ ತಕ್ಷಣ ಲಕ್ಷ್ಮಿ ಅಮ್ಮಗೆ ಮನೆಗೆ ಹೋಗಬೇಕು ಅನ್ನಿಸ್ಬೇಕು. ಸೊ ಹಾಗಾಗಿ ಮೇಯ್ನ್ ಡೋರ್ ಅದೆಲ್ಲ ನೀಟಾಗಿ ರಂಗೋಲಿ ಹಾಕ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಬಿಡಿ. ಆವಾಗ ಮನ್ಸಿಗೆ ಏನೋ ಒಂಥರ ಪಾಸಿಟಿವ್ ವೈಬ್ಸು, ಮನ್ಸಿಗೆ ಏನೋ ಒಂಥರ ಸಮಾಧಾನ. ಇವತ್ತು ಆಷಾಢದ ಕೊನೆ ಶುಕ್ರವಾರ ಆಗಿರೋದ್ರಿಂದ ನಾನು ಉಪ್ಪಿನ ದೀಪನ ಹಚ್ತಾ ಇದ್ದೀನಿ. ಇದು ಕೊನೆ ವಾರದ ಉಪ್ಪಿನ ದೀಪ. ಯಾರೋ ಒಬ್ಬರು ವ್ಯೂವರ್ಸು ಅಂದರೆ ಒಬ್ಬರು ಸಿಸ್ಟರ್ ಕೇಳಿದರು, ನೀವು ನೀಟಾಗಿ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಉಪ್ಪಿನ ಏನು ಮಾಡಬೇಕು ಅಂತ ಹೇಳಿಲ್ಲ ಅಂತ. ಸೊ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನಾವು ಉಪ್ಪಿನ ದೀಪ ಹಚ್ಚಾದ್ಮೇಲೆ ಶನಿವಾರ ಅದನ್ನು ವಿಸರ್ಜನೆ ಮಾಡಿ ಒಂದು ಬೌಲಲ್ಲಿ ನೀರು ಹಾಕಿ ಆ ಉಪ್ಪನ್ನು ನೀಟಾಗಿ ಕರಗಿಸಿ ಸಿಂಕಲನ ಹಾಕ್ಬಿಡಿ. ಇಲ್ಲಾಂದರೆ ಯಾರೂ ತುಳಿದಿರೋ ಜಾಗಕ್ಕೆ ಅಂದರೆ ಗಿಡದ ಹತ್ರ ಯಾರೂ ತುಳಿಬಾರ್ದು ಆ ಉಪ್ಪನ್ನು, ಅಲ್ಲಿಗೆ ತೊಗೊಂಡು ಹೋಗಿ ಹಾಕಿದ್ರೆ ಇಷ್ಟೇ ಉಪ್ಪಿನ ವಿಸರ್ಜನೆ ಮಾಡುವಂಥದ್ದು.
ಇದು ಇಷ್ಟು ನಾನು ಕಲ್ತಿರೋದು, ನಾನು ಪಾಲಿಸ್ತಾ ಇರೋದು. ಈ ವಿಡಿಯೋ ಏನಾನ ಸ್ವಲ್ಪನಾನ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೋಡಿ, ಫೈನಲಿ ಮನೆ ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದೆ. ಸಿಕ್ಕಾಬಟ್ಟೆ ಪಾಸಿಟಿವ್ ವೈಬ್ಸ್ ಹಿಂಗೆ ಮಾಡಿದ್ರೆ. Thank you for watching. ಇದೇ ಥರ ಯೂಸ್ಫುಲ್ ಇನ್ಫಾರ್ಮೇಷನೊಂದಿಗೆ ಮತ್ತೆ ಬರ್ತೀನಿ. ಬಾಯ್.
ಬಾಯ್.